ನಮಸ್ಕಾರ ಸ್ನೇಹಿತರೆ, ಕಳೆದ ತರಗತಿಯಲ್ಲಿ ನಾವು ಕರ್ನಾಟಕದ ಭೌಗೋಳಿಕತೆ ಬಗ್ಗೆ ತಿಳಿದುಕೊಂಡ್ವಿ. ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕಕ್ಕೆ ಅತಿ ಹೆಚ್ಚು ಮಳೆಯನ್ನು ತಂದುಕೊಡುವಂತಹ ನೈಋತ್ಯ ಮಾನ್ಸೂನ್ ಮಾರುತಗಳನ್ನು ತಡೆದು ನಿಲ್ಲಿಸುವಂತಹ ಶಕ್ತಿಯನ್ನು ಹೊಂದಿರುವಂತಹ ಪಶ್ಚಿಮ ಘಟ್ಟಗಳ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಪಶ್ಚಿಮ ಘಟ್ಟಗಳು ಸ್ನೇಹಿತರೆ, ಆ ನೈ ವಾ ಇ. ಸೊ ಈ ನೈಋತ್ಯ ಮಾರುತಗಳನ್ನು ತಡೆದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ರೀತಿ ಶಕ್ತಿಯನ್ನು ಹೊಂದಿರುವಂತಹ ಒಂದು ಭೌಗೋಳಿಕ ಹಿನ್ನೆಲೆಗೆ ಪ್ರಮುಖ ಕಾರಣ ಈ ಪಶ್ಚಿಮ ಘಟ್ಟಗಳು. ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಪಶ್ಚಿಮ ಘಟ್ಟಗಳನ್ನು ನಾವು ನೋಡ್ಬೋದು. ಈ ಪಶ್ಚಿಮ ಘಟ್ಟ ಸಾಮಾನ್ಯವಾಗಿ ಗುಜರಾತ್ನ ಗುಜರಾತ್ನ ತಪತಿ ನದಿಯ ತಪತಿ ನದಿಯ ದಕ್ಷಿಣ ಭಾಗದಿಂದ ಆರಂಭ ಆಗುತ್ತೆ. ಅಂದರೆ ಈ ಭಾರತದ ನಕ್ಷೆಯನ್ನು ನಾವು ನೋಡೋದಾದರೆ ಈ ಗುಜರಾತ್ನ ದಕ್ಷಿಣದ ತಪತಿ ನದಿ ತಪತಿ ನದಿ ಏನಿದೆ, ಈ ತಪತಿ ನದಿಯ ದಕ್ಷಿಣ ಭಾಗದಿಂದ ಆರಂಭಗೊಂಡು ಗುಜರಾತ್ ಮೂಲಕ ಮಹಾರಾಷ್ಟ್ರ, ಮಹಾರಾಷ್ಟ್ರದ ಜೊತೆಗೆ ಗೋವಾ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನ ಮೂಲಕ ಕನ್ಯಾಕುಮಾರಿಯಲ್ಲಿ ಅಂತ್ಯಗೊಳ್ಳುತ್ತೆ ಸ್ನೇಹಿತರೆ. ಸೊ ಈ ಪಶ್ಚಿಮ ಘಟ್ಟಗಳು ಕರ್ನಾಟಕಕ್ಕೆ ಅತಿ ಹೆಚ್ಚಿನ ಮಳೆಯನ್ನು ತಂದು ಕೊಡ್ತವೆ. ಈ ನೈಋತ್ಯ ಮಾನ್ಸೂನನ್ನು ತಡೆಯುವುದರ ಮೂಲಕ ಕರ್ನಾಟಕದ ಈ ಪೂರ್ವ ಭಾಗದಲ್ಲಿ ಅತಿ ಹೆಚ್ಚಿನ ಮಳೆಯನ್ನು ತಂದು ಕೊಡುತ್ತೆ. ಮತ್ತು ಪಶ್ಚಿಮ ಘಟ್ಟದಲ್ಲೇ ಆಗುಂಬೆ ಅಂತಹ ಕೆಲವೊಂದು ಪ್ರದೇಶಗಳಲ್ಲಿ ಅತಿ ಹೆಚ್ಚಿನ ಮಳೆಯನ್ನು ನಾವು ನೋಡಬಹುದು. ಭಾರತದ ಚಿರಾಪುಂಜಿ, ಕರ್ನಾಟಕದ ಚಿರಾಪುಂಜಿ ಅಂತೇಳಿ ಈ ಆಗುಂಬೆಯನ್ನು ನಾವು ಗುರುತಿಸ್ತೀವಿ. ಸೊ ಈ ದಕ್ಷಿಣ ಕರ್ನಾಟಕ ಅಂದರೆ ಕರ್ನಾಟಕದ ಈ ಪಶ್ಚಿಮ ಘಟ್ಟಗಳಲ್ಲಿ ಅತಿ ಎತ್ತರದ ನಾವು ಬೆಟ್ಟವನ್ನು ನಾವು ನೋಡೋದಾದರೆ ಒಂದು ಮುಳ್ಳಯ್ಯನ ಗಿರಿಯನ್ನು ನಾವು ಅತಿ ಎತ್ತರದ ಪ್ರದೇಶ ಅಂದರೆ ಪಶ್ಚಿಮ ಘಟ್ಟಗಳಲ್ಲಿ ಅತಿ ಎತ್ತರದ ಬೆಟ್ಟವಾಗಿ ಕರ್ನಾಟಕದಲ್ಲಿ ನಾನು ಹೇಳ್ತಾ ಇರೋದು. ಅದನ್ನು ಹೊರತುಪಡಿಸಿದ್ರೆ ಬಾಬಾ ಬುಡನ್ ಗಿರಿ ಅಂದರೆ ಚಂದ್ರ ಚೂ ಚಂದ್ರಚೂರ್ಣ ಅಂತೇಳಿ ನಾವು ಆ ಬೆಟ್ಟವನ್ನು ಈ ಹಿಂದೆ ಕರಿತಾ ಇದ್ರು. ಈ ಬಾಬಾ ಬುಡನ್ಗಿರಿ ಎರಡನೇ ಸ್ಥಾನವನ್ನು ಪಡೀತದೆ. ಪುಷ್ಪಗಿರಿ ಅಂದರೆ ಕೊಡಗಿನಲ್ಲಿರುವಂತಹ ಪುಷ್ಪಗಿರಿ, ಕುದುರೆಮುಖ ಇಂತಹ ಬೆಟ್ಟಗಳನ್ನು ಸಾಲನ್ನು ನಾವು ನೋಡ್ಬೋದು. ಇವು ಅತಿ ಎತ್ತರದ ಬೆಟ್ಟವನ್ನು ಸಾಲುಗಳಾಗಿ ಉಳಿದಿವೆ. ಇದರ ಜೊತೆಗೆ ಪಶ್ಚಿಮ ಬ ಘಟ್ಟಗಳಲ್ಲಿ ಅತಿ ಎತ್ತರದ ಪ್ರದೇ ಬೆಟ್ಟ ಅಂತ ಹೇಳಿದ್ರೆ ನಾವು ಆನೆಮುಡಿ ಅಂತ ಏನು ಕೇರಳದಲ್ಲಿ ಬರುತ್ತೆ. ಈ ಆನೆಮುಡಿ ಆನೆಮುಡಿ ಕೇರಳದ ಆನೆಮುಡಿ ಪಶ್ಚಿಮ ಘಟ್ಟಗಳಲ್ಲಿ ಅತಿ ಎತ್ತರದ ಬೆಟ್ಟ ಆಗಿದೆ, ಅತಿ ಎತ್ತರದ ಬೆಟ್ಟ ಆಗಿದೆ. ಕರ್ನಾಟಕದಲ್ಲಿ ಯಾವುದಿದೆ? ಮುಳ್ಳಯ್ಯನ ಗಿರಿ ಪಶ್ಚಿಮ ಘಟ್ಟಗಳಲ್ಲಿ ಅತಿ ಎತ್ತರದ ಬೆಟ್ಟ. ನಂತರ ಇಡೀ ಪಶ್ಚಿಮ ಘಟ್ಟಗಳಲ್ಲೇ ಅತಿ ಎತ್ತರದ ಬೆಟ್ಟ ಆನೆಮುಡಿ ಬೆಟ್ಟ. ಇದು ಕೇರಳದಲ್ಲಿ ಕಂಡುಬರುವಂತಹ ಬೆಟ್ಟ ಆಗಿದೆ. ಈ ಪಶ್ಚಿಮ ಘಟ್ಟ ಕರ್ನಾಟಕದ ಬಹುತೇಕ ನದಿಗಳ, ಕರ್ನಾಟಕದಲ್ಲಿ ಜಲಾನಯನ ಪ್ರದೇಶವನ್ನು ಹೊಂದಿರುವಂತಹ ಎಲ್ಲ ನದಿಗಳ ಜನನ ಸ್ಥಾನ ಕೂಡ ಆಗಿದೆ. ಈ ಕೃಷ್ಣ, ಕಾವೇರಿ, ಶರಾವತಿ, ತುಂಗಭದ್ರಾ, ಹೇಮಾವತಿ ಈ ಎಲ್ಲ ನದಿಗಳು ಈ ಪಶ್ಚಿಮ ಘಟ್ಟಗಳಲ್ಲೇ ನಾವು ನೋಡ್ಬೋದು. ಈಗಾಗಲೇ ನಾನು ತಿಳಿದ ಹಾಗೆ ಈ ಪಶ್ಚಿಮ ಘಟ್ಟಗಳಲ್ಲಿ ಉಡುವಂತಹ ನದಿಗಳು ಭಾರತದ ಶೇಕಡ ಎಂಬತ್ತರಷ್ಟು ಜಲವಿದ್ಯುತ್ತನ್ನು ಉತ್ಪಾದನೆ ಮಾಡ್ತವೆ. ಅಂದರೆ ನೂರು ಮೆಗಾವ್ಯಾಟ್ನಷ್ಟು ವಿದ್ಯುತ್ ಜಲವಿದ್ಯುತ್ತಿಂದ ಉತ್ಪಾದನೆ ಆದರೆ ಅದರಲ್ಲಿ ಎಂಬತ್ತು ಮೆಗಾವ್ಯಾಟು ಈ ಪಶ್ಚಿಮ ಘಟ್ಟಗಳಲ್ಲಿ ಉಡುವಂತಹ ನದಿಗಳಿಂದಲೇ ಉತ್ಪಾದನೆ ಆಗುತ್ತೆ. ಇದು ಪಶ್ಚಿಮ ಘಟ್ಟಗಳ ಮತ್ತೊಂದು ವಿಶೇಷ. ಸೊ ಇದಕ್ಕೆ ಈ ಪಶ್ಚಿಮ ಘಟ್ಟಗಳು ಹಲವು ವೈವಿಧ್ಯಮಯವಾದಂತಹ ವಿಶಿಷ್ಟವಾದಂತಹ ಜೀವಿಗಳನ್ನು ಒಳಗೊಂಡಿದೆ, ಸರೀಸೃಪಗಳನ್ನು ಒಳಗೊಂಡಿದೆ, ಸಸ್ಯ ಸಸ್ಯಗಳನ್ನು ಒಳಗೊಂಡಿದೆ. ಹಾಗಾಗಿ ಭಾರತ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಎರಡು ಸಾವಿರದ ಆರರಲ್ಲಿ ಎರಡು ಸಾವಿರದ ಆರರಲ್ಲಿ ಯುನೆಸ್ಕೋಗೆ ಯುನೆಸ್ಕೋ ಪಾರಂಪರಿಕ ತಾಣಕ್ಕೆ ಈ ಪಶ್ಚಿಮ ಘಟ್ಟಗಳನ್ನು ಸೇರಿಸ್ಬೇಕಂತೇಳಿ ಒಂದು ಅರ್ಜಿಯನ್ನು ಸಲ್ಲಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ವಿಶೇಷವಾದಂತಹ ಸ್ಥಾನ, ವೈಜ್ಞಾನಿಕವಾದಂತಹ ಸ್ಥಾನ, ಮತ್ತು ಇಲ್ಲಿ ವಿಶೇಷವಾದ ಪ್ರಾಣಿಗಳನ್ನು ನೋಡಬಹುದು, ಸಸ್ಯಗಳನ್ನು ನೋಡಬಹುದು. ಹಾಗಾಗಿ ಇದನ್ನ ವಿಶ್ವ ಪರಂಪರಾ ತಾಣಕ್ಕೆ ಸೇರಿಸಿ ಅಂತೇಳಿ ಎರಡು ಸಾವಿರದ ಆರರಲ್ಲಿ ಕರ್ನಾಟಕ ಸಾರಿ ಭಾರತ ಸರ್ಕಾರ ಯುನೆಸ್ಕೋಗೆ ಒಂದು ಅರ್ಜಿಯನ್ನು ಸಲ್ಲಿಸುತ್ತೆ. ಭಾರತ ಸರ್ಕಾರ ಅರ್ಜಿ ಸಲ್ಲಿಸಿದ ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾಗಿ ಈ ಪಶ್ಚಿಮ ಘಟ್ಟವನ್ನು ಘೋಷಣೆ ಮಾಡುತ್ತೆ. ಒಟ್ಟು ಮೂವತ್ತೊಂಬತ್ತು ಸ್ಥಾನಗಳನ್ನು, ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಮೂವತ್ತೊಂಬತ್ತು ಸ್ಥಾನಗಳನ್ನು ವಿಶ್ವ ಪರಂಪರೆಯ ತಾಣವಾಗಿ ಘೋಷಣೆ ಮಾಡುತ್ತೆ. ಎಷ್ಟರಲ್ಲಿ? ಎರಡು ಸಾವಿರದ ಹನ್ನೆರಡರಲ್ಲಿ. ಎರಡು ಸಾವಿರದ ಹನ್ನೆರಡರಲ್ಲಿ ಯುನೆಸ್ಕೋ ಈ ಪಶ್ಚಿಮ ಘಟ್ಟಗಳನ್ನು ವಿಶ್ವ ಪಾರಂಪರಿಕ ತಾಣ ಆಗಿ ಘೋಷಣೆ ಮಾಡುತ್ತೆ. ಒಟ್ಟು ಎಷ್ಟು ತಾಣಗಳನ್ನು ನಾವು ನೋಡೋದಾದರೆ ಒಟ್ಟು ಮೂವತ್ತೊಂಬತ್ತು ಸ್ಥಾನ ತಾಣಗಳನ್ನು ನಾವು ನೋಡ್ಬೋದು. ಇದರಲ್ಲಿ ಕೇರಳದ ಕೇರಳದ ಇಪ್ಪತ್ತು ಪ್ರದೇಶಗಳು ಇದರೆಲ್ಲ ವ್ಯಾಪ್ತಿಯಲ್ಲಿ ಬರುತ್ತೆ. ಕೇರಳದ ಇಪ್ಪತ್ತು ಪ್ರದೇಶಗಳಾದರೆ ಕರ್ನಾಟಕದ ಕರ್ನಾಟಕದ ಹತ್ತು ಪ್ರದೇಶಗಳು ಈ ವ್ಯಾಪ್ತಿಗೆ ಬರುತ್ತೆ. ತಮಿಳುನಾಡಿನ ತಮಿಳುನಾಡಿನ ಆರು ತಮಿಳುನಾಡಿನ ಆರು ಮತ್ತು ಮಹಾರಾಷ್ಟ್ರದ ಮಹಾರಾಷ್ಟ್ರದ ನಾಲ್ಕು ಪ್ರದೇಶಗಳು ಈ ವ್ಯಾಪ್ತಿಯಲ್ಲಿ, ಅಂದರೆ ವಿಶ್ವ ಪಾರಂಪರಿಕ ತಾಣ ವ್ಯಾಪ್ತಿಯಲ್ಲಿ ಇಷ್ಟು ಪ್ರದೇಶಗಳು ಬರ್ತವೆ. ಮತ್ತೊಮ್ಮೆ ಕೇರಳದ ಇಪ್ಪತ್ತು, ಕರ್ನಾಟಕದ ಹತ್ತು, ತಮಿಳುನಾಡಿನ ಆರು ಮತ್ತು ಮಹಾರಾಷ್ಟ್ರದ ನಾಲ್ಕು. ಇಲ್ಲಿ ಒಂದು ಮೂವತ್ತೊಂಬತ್ತಿದೆ, ಇಲ್ಲಿ ನಲವತ್ತಿದೆ ಅಂತ ಹೇಳಿ ಅಂತ ನಿಮ್ಗೆ ಕನ್ಫ್ಯೂಸ್ ಆಗ್ಬಿಡಿ. ಇದರಲ್ಲಿ ಒಂದು ತಾಣ ಒಂದು ಮಹಾರಾಷ್ಟ್ರ ಮತ್ತು ಕರ್ನಾಟಕಕ್ಕೆ ಹೊಂದಿಕೊಂಡಿರುವಂತಹ ಒಂದು ತಾಣ ಇರ್ಬೋದು, ಅಥವಾ ಗುಜರಾತು ಮತ್ತು ಮಹಾರಾಷ್ಟ್ರಕ್ಕೆ ಸೇರಿರುವಂತಹ ಒಂದು ತಾಣ ಆಗಿದೆ. ಸೊ ಸ್ನೇಹಿತರೆ, ಇದು ಪಶ್ಚಿಮ ಘಟ್ಟಗಳಲ್ಲೇ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕ ಭಾರತ ಸರ್ಕಾರ ವಿಶ್ವ ಪಾರಂಪರಿಕ ತಾಣ ಆಗಿ ಘೋಷಣೆ ಮಾಡುವಂತೆ ಎಂ ಎ ಬಿ ಗೆ ಒಂದು ಮನವಿಯನ್ನು ಸಲ್ಲಿಸುತ್ತೆ. ಈ ಮನವಿ ಎಂ ಎ ಬಿ ಅಂತ ಹೇಳಿದ್ರೆ ಮ್ಯಾನ್ ಅಂಡ್ ಬಯೋಸ್ಪಿಯರ್ ಅಂತೇಳಿ ನಾವು ಕರಿತೀವಿ. ಈ M A B man and biosphere ಘಟಕಕ್ಕೆ ಅರ್ಜಿಯನ್ನು ಸಲ್ಲಿಸುತ್ತೆ. ಎರಡು ಸಾವಿರದ ಹನ್ನೆರಡರಲ್ಲಿ ಮೂವತ್ತೊಂಬತ್ತು ಸ್ಥಳಗಳನ್ನು ವಿಶ್ವ ಪಾರಂಪರಿಕ ತಾಣವಾಗಿ ಘೋಷಣೆ ಮಾಡಲಾಗುತ್ತೆ. ಅಂದರೆ ಪಶ್ಚಿಮ ಘಟ್ಟವನ್ನು ಘೋಷಣೆ ಮಾಡಲಾಗುತ್ತೆ. ಇಲ್ಲಿ ಸುಮಾರು ನದಿಗಳು ಅಂದರೆ ದಕ್ಷಿಣ ಭಾರತದಲ್ಲಿ ಹರಿಯುವಂಥ ಎಲ್ಲ ನದಿಗಳು, ಕೆಲವೊಂದು ನದಿಗಳನ್ನು ಹೊರತುಪಡಿಸಿದರೆ ಎಲ್ಲ ನದಿಗಳು ಈ ಪಶ್ಚಿಮ ಘಟ್ಟದಲ್ಲೇ ಜನನವನ್ನು ಆಗ್ತವೆ. ಕೃಷ್ಣ, ಗೋದಾವರಿ, ಕಾವೇರಿ, ತುಂಗಭದ್ರಾ, ಭೀಮಾ, ಶರಾವತಿ, ಕುಮಾರಧಾರ ಈ ಎಲ್ಲ ನದಿಗಳು ಈ ಪಶ್ಚಿಮ ಘಟ್ಟಗಳಲ್ಲೇ ಜನನವನ್ನು ತಾಳ್ತವೆ. ಅದ್ರ ಜೊತೆಗೆ ಬ ಅನೇಕ ಅಣೆಕಟ್ಟೆಗಳನ್ನು ಈ ಪಶ್ಚಿಮ ಘಟ್ಟಗಳ ನದಿಗಳು ಹೊಂದಿವೆ. ಬಹುತೇಕ ಈ ಪೂರ್ವ ಭಾಗದ ನೀರಾವರಿ ಪ್ರದೇಶಕ್ಕೆ ಈ ಪಶ್ಚಿಮ ಘಟ್ಟದಲ್ಲಿ ಉಡುವಂತಹ ನದಿಯ ನೀರೇ ಪ್ರಾಮುಖ್ಯತೆಯನ್ನು ಹೊಂದಿದೆ. ನೀರಾವರಿ ಜಲಾನಯನ ಪ್ರದೇಶವನ್ನು ಈ ಪಶ್ಚಿಮ ಘಟ್ಟಗಳ ನದಿಗಳೇ ಆವರಿಸಿಕೊಂಡಿವೆ. ಜೊತೆಗೆ ತಪತಿ ನದಿಯಲ್ಲಿ ಪ್ರಾರಂಭ ತಪತಿ ನದಿಯ ದಕ್ಷಿಣದಿಂದ ಆರಂಭವಾಗಿ ಕನ್ಯಾಕುಮಾರಿವರೆಗೂ ಕೂಡ ಈ ಪಶ್ಚಿಮ ಘಟ್ಟಗಳ ಸಾಲನ್ನು ನಾವು ನೋಡ್ಬೋದು. ಅಂದರೆ ಗುಜರಾತು, ಗುಜರಾತ್ ಜೊತೆಗೆ ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡನ್ನು ಈ ಪಶ್ಚಿಮ ಘಟ್ಟಗಳು ಒಳಗೊಂಡಿವೆ. ಕರ್ನಾಟಕದ ಬಹುತೇಕ ಸ್ಥಾನಗಳು ಅಂದರೆ ಈ ಹತ್ತರಲ್ಲಿ ನಿಮಗೆ ನೋಡ್ಬೋದು ಹಂಸಿ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶ ಬನ್ನೇರುಘಟ್ಟ ಆಗಿರ್ಬೋದು, ಬಾಬಾ ಬುಡನ್ಗಿರಿಯ ಮತ್ತು ಕುದುರೆಮುಖ, ಈ ಥರದ ಕೆಲವೊಂದು ಪ್ರದೇಶಗಳನ್ನು ಈ ವಿಶ್ವ ಪಾರಂಪರಿಕ ತಾಣದಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಇದು ಒಂದು ಪಶ್ಚಿಮ ಘಟ್ಟಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ ಸ್ನೇಹಿತರೆ. ಮುಂದಿನ ತರಗತಿಯಲ್ಲಿ ನಾವು ಕರ್ನಾಟಕದ ಸಾಮಾನ್ಯ ಆರ್ಥಿಕತೆ ಬಗ್ಗೆ ನಾವು ತಿಳಿದುಕೊಳ್ಳೋಣ. Thank you.